ಸ್ನೇಹಿತರೆ, ಇದು ರಾಷ್ಟ್ರಕವಿ ಕುವೆಂಪು ಅವರ ಸ್ಮಶಾನ ಕುರುಕ್ಷೇತ್ರ.
ದೃಶ್ಯ ನಾಲ್ಕು. ಕುರುಕ್ಷೇತ್ರದ ಮತ್ತೊಂದೆಡೆ ಸಂಜಯನ ಒಡಗೂಡಿ ಧೃತರಾಷ್ಟ್ರನೂ ಗಾಂಧಾರಿಯೂ ಬರುತ್ತಾರೆ. ಗದಾಯುದ್ಧದಲ್ಲಿ ಭೀಮನಿಂದ ಪರಾಜಿತನಾದ ಕೌರವನು ಎಲ್ಲಿರುವನು ಎಂದು ಹುಡುಕಿಕೊಂಡು ಹೋಗುತ್ತಿದ್ದಾರೆ. ಸಂಜಯ ಸುತ್ತಲೂ ನೋಡಿ ದುಃಖದಿಂದಲೂ ವಿಸ್ಮಯದಿಂದಲೂ ಸದ್ದಿಲಿರುಳಿದೇನ್ ಸೈದ ಪೆಣದಂತಿಹುದು, ಆರ್ತನಾದಗಳೆಲ್ಲ ಮೌನಮನೆ ಪೆರ್ಚಿಪವು, ಕಣ್ಗುಂ ಮನಕ್ಕುಂ ಭಯಂಕರಮಾಗಿರ್ಪುದು ಈ ಸುಡಗಾಡ ನೋಟಂ. ಕಣ್ಗಳಿಲ್ಲದ ನೀನೇ ಧನ್ಯನಾದೈ ಇಂದು ಧೃತರಾಷ್ಟ್ರ ಭೂಮಿಪನೆ. ಐದಿಂದ್ರಿಯಂಗಳಿಂದೈತರ್ಪ ಬಲ್ಮೇನೇಗಿಂ ನಾಲ್ಕಿಂದ್ರಿಯಗಳಿಂ ಬಹುಬೇನೆ ತಾನ್ ಇನಿತು ಲಘುತರಮೈಸೆ. ಪಾಪ ಸಂಜಯ ಧೃತರಾಷ್ಟ್ರನ್ಗೆ ಹೇಳ್ತಾವನೆ, ನಮಗೆಲ್ಲ ಐದು ಇಂದ್ರಿಯಗಳಿವೆ, ನಿನಗೆ ನಾಲ್ಕೇ ಇಂದ್ರಿಯ ಇರೋದು, ಒಂದು ಕಣ್ಣು ಕಾಣೋದಿಲ್ವಲ್ಲ, ನೀನೇ ಅದೃಷ್ಟವಂತ. ಐದು ಇಂದ್ರಿಯಗಳು ಈ ಭಯಂಕರವಾದ ಮಸಣವನ್ನು ತೋರಿಸ್ತಾ ಇದ್ದಾವೆ. ಸದ್ಯ ನಿನ್ನ ಕಣ್ಣು ಕಾಣೋದಿಲ್ಲ, ಹಂಗಾಗಿ ಈ ಬಸೆ ಭಯಂಕರವಾದ ಮಸಣವನ್ನು ನೋಡುವ ದೌರ್ಭಾಗ್ಯ ನಿನಗಿಲ್ಲ. ಅದಕ್ಕೆ ಧೃತರಾಷ್ಟ್ರ ಹೇಳ್ತಾನೆ, ಪುಸಿಯದಿರು ಸಂಜಯ, ಕಣ್ಣರಿಯದಿಹ ನೋವ ಕಿವಿಗಳು ಎರಡು ಮಡಿ ಆದಪುದು. ಓ ವಿಧಿ, ಕುರುಡಿಂಗೇತರ್ಕೆ ಕಿವುಡಮಂ ಪೊದ್ದಿಸರ್ದೆ ನೀನೆನ್ನ ಮಾಡಿದೈ. ಅವನಿಗೆ ಕಣ್ಣು ಕಾಣದೇ ಇರ್ಬೋದು, ಆದರೆ ಕೂಗುಗಳು ಕೇಳ್ತಾ ಇದೆಯಲ್ಲ, ಅವು ಕಣ್ಣಿಗೆ ಕಾಣದೇ ಇರುವ ದೃಶ್ಯವನ್ನು ಎರಡು ಮಡಿ ಮಾಡಿ ಕೇಳಿಸ್ ಕೇಳಿಸುವಂಗೆ ಮಾಡ್ತಾ ಇದ್ದವಂತೆ. ಯಾಕೆಂದರೆ ಕಣ್ಣು ಕಾಣದ ಕುಡು ಕುರುಡರಿಗೆ ಕಿವಿ ಚುರುಕಾಗಿರ್ತದೆ. ಹಂಗಾಗಿ ಸಂಜಯನಿಗೆ ಕೇಳಿಸದ ನೋವು, ಸಂಜಯನಿಗೆ ಕಾಣಿಸದ ನೋವು ಕುರುಡನಾದ ದುರು ದುರು ಧೃತರಾಷ್ಟ್ರನಿಗೆ ಕೇಳಿಸ್ತಾ ಇದ್ರೆ ಅವನು ವಿಧಿಗೆ ಹೇಳ್ತಾ ಇದ್ದಾನೆ, ಕುರುಡನ್ನ ಮಾಡಿದ ಹಾಗೆ ನನ್ನನ್ನು ಕಿವುಡನ್ನೂ ಮಾಡಿಬಿಟ್ಟಿದ್ದಿದ್ರೆ ಆಗ್ತಿತ್ತಲ್ಲಯ್ಯ ಅಂತ. ಗಾಂಧಾರಿ ಸಂಜಯ ಪೊಳ್ತೊರೆಯಲೆನ್ನಣಗುಂ ಬೆರಸಿ ರಣರಂಗ ಕೆಯ್ದಂತೆ ತೋರವನೀಗಳ್ ಎಲ್ಲಿರ್ಪನಾತನ್ ಹಾ ಮಗನೇ ನಿನ್ನ ನಾನ್ ಬೈದೆಯನ್ ಮನ್ನಿಸೈ ಆರ್ಗೆ ನೀನಾದರೇನ್. ಗಾಂಧಾರಿ ಮಗನ ನೆನ್ಸ್ಕೊಳ್ತಾವಳೆ. ಪೊಳ್ದರೆಯೊಳೆನ್ನಣಗುಂ ಬೆರಸಿ ರಣರಂಗ ಕೈದಂತೆ ಅಂದ್ರೆ ಏನು ಅಂತ ಚಾಂದಿನಿಯವರೇ ಹೇಳಬೇಕು. ಮೊದಲು ನನ್ನ ಮಗನ ತೋರಿಸು ಅಂಥೇಳಿ, ಮಗನೇ ನಿನ್ನನ್ನು ಬೈದ್ನಲ್ಲ, ಅದಕ್ಕೆ ನನ್ನನ್ನು ಕ್ಷಮಿಸು. ನೀನು ಯಾರಿಗೆ ಏನಾದರೇನು, ನಲ್ಗುವರ ನೀನ್ ಎನಗೆ, ದೈವಕ್ಕೆ ದ್ರೋಹಿಯೋ ಧರ್ಮಕ್ಕೆ ಬಾಹಿರನೋ, ನನ್ನಿಗಪರಾಧಿಯೋ ಸಜ್ಜನಕ್ಕೆ ಪಾಪಿಯೋ ಭೀಮಂಗೆ ಶತ್ರುವೋ, ಎನಗಂತುಂ ಓ ಕಂದ ನೀ ಮುದ್ದು ಕುವರನ್. ತಂದೆ ತೊರೆದನೆಂದು ತಾಯಿ ಪಳಿದಳೆಂದು ಮಿತ್ರರ್ ಅಳಿದರೆಂದು ಗುರುಸುತನ ಅಳಿಯದ ಅಳಿದನೆಂದು ನೊಂದೆಯೇನ್ ಬೆಂದೆಯೇನ್ ಸತ್ತೆನ್ನನ್ ಕೊಂದೆಯೇನ್. ಅಯ್ಯೋ ಮುನಿಯಬೇಡೆನಗೆ ಕಂದ, ಅಳುತ್ತಾಳೆ. ತಂದೆ ದೂರ ಆದ, ತಾಯಿ ಬೈದ್ಲು, ಮಿತ್ರರೆಲ್ಲ ಸತ್ತೋದ್ರು ಯುದ್ಧದಲ್ಲಿ, ಗುರುಪುತ್ರನೂ ಸತ್ತೋದ ಅಂತೆಲ್ಲ ನೊಂದು ನೀನೂ ಸಹ ಅಗಲಿದೆಯಾ, ದಯವಿಟ್ಟು ನನ್ನ ಮೇಲೆ ಕೋಪಿಸ್ಕೊಳ್ಬೇಡ ಅಂತ. ಸಂಜೆಯ ಸ್ವಗತ. ಸಂತವಿಡಲಾರೆನ್, ಸುಮ್ಮನಿರಲೂ ಆರೆನ್, ಸಂತೈಸಲೂ ಆಗ್ತಾ ಇಲ್ಲ, ಸುಮ್ಮನಿರಲೂ ಆಗ್ತಾ ಇಲ್ಲ. ಅಳುವರ ಸಂತವಿಡೆ ಅಳುಲುಕ್ಕಿ ಪರಿದಪುದು, ಅಳಲು ಕಂಬನಿಯಾಗಿ ಪರಿಯಲ್ಕದುವೆ ಶಾಂತಿ. ಅಳುವವ್ರನ್ನ ಸಂತೈಸಕ್ಕೋದ್ರೆ ಅದು ಆಗೋದಿಲ್ವಂತೆ, ಡಬಲ್ ಆಗೋಯ್ತದೆ, ಎಕ್ಸ್ಟ್ರಾ ಟು ಎ ಬಿ ಬಂದ್ಬಿಡ್ತದೆ. ಅದಕ್ಕೆ ಮೋದಿ ಯಾರನ್ನೂ ಸಮಾಧಾನ ಮಾಡೋಕೆ ಹೋಗೋದಿಲ್ಲ. ಅಳಲು ಕಂಬನಿಯಾಗಿ ಪರಿಯಲ್ಕದುವೆ ಶಾಂತಿ, ಅದೆಲ್ಲ ಆ ದುಃಖ ಎಲ್ಲ ಕಂಬನಿಯಾಗಿ ಹರಿದ್ರೇ ಶಾಂತಿ. ಮಸಣದಲ್ಲಿ ಒಣತತ್ವಗಳ ನೊರೆವೆ ತರಮಲ್ತು. ಇಲ್ಲಿ ನಿಂತ್ಕೊಂಡು ಬೋಧನೆ ಮಾಡಿದ್ರೆ ಆಯ್ತದ? ಇಷ್ಟು ಹೆಣಗಳ ರಾಶಿಯ ಮಧ್ಯೆ ಗೋಳಾಡುವರ ಕೂಡೆ ಗೋಳಿಡುವುದೇ ಲೇಸು, ಪಡೆವ ಬಸಿರಿನ ನೋವನಾರು ಸಂತೈವರ್. ಬಸರನ್ನು ಕಳ್ಕೊಂಡವ್ರಿಗೆ ಆ ನೋವನ್ನು ಸಂತೈಸಕ್ಕೆ ಸಾಧ್ಯವೇ? ನಾವು ಹತ್ತು ಬಿಡೋದೇ ಒಳ್ಳೆಯದು, ಹತ್ತು ಅಳ್ತಾ ಇರೋವ್ರ ಜೊತೆ. ಬಹಿರಂಗವಾಗಿ ಗಾಂಧಾರಿಯಡನ ಗಾಂಧಾರಿಯ ಕಡೆ ನೋಡಿ, ದೇವಿ, ಕುರುಕುಲ ಲಲಾಮನ ಅನ್ವೇಷಣೆಗೆ ಸೇವಕರನ್ನು ಅಟ್ಟಿಹೆನು. ಧೃತರಾಷ್ಟ್ರನ ಕಡೆಗೆ ತಿರುಗಿ, ದೊರೆಯೇ ಬಾ ತೆರಳುವಂ, ಬೀಳ್ದ ಮಗನನ್ ಮಡಿವ ಮುನ್ನವೇ ಕಾಣುವಂ, ತಳುವಿದರೆ ಕೈಮಿಂಚುವುದು ಕಜ್ಜಂ. ಬಾ, ಅವನು ಉಸಿರು ಹೋಗುವುದಕ್ಕೆ ಮೊದಲೇ ದುರ್ಯೋಧನನ್ನ ನೋಡ್ಬಿಡೋಣ, ತಡ ಮಾಡಿದರೆ ಕಷ್ಟ. ಧೃತರಾಷ್ಟ್ರ ಹೇಳ್ತಾನೆ, ಸಂಜಯ, ನೀನೆನ್ನ ಕಣ್ಬೆಳಕು, ನೀನೆನ್ನ ಕೈಗೋಲು, ಮುಂದೆ ನಡೆ ಬಂದೆಪೆನು. ಗಾಂಧಾರಿಯೇ ಬಾ, ಕಂಬನಿಯ ಪೊಳೆಯಲೇ ತೇಲಿ ಹೋಗುಮಂ ಬಾ, ಕಣ್ಣೀರಲ್ಲೇ ತೇಲಿ ಹೋಗೋಣ ಬಾ. ಸಖಿ. ಎಲ್ಲರೂ ತೆರಳುತ್ತಾರೆ. ಭಾನುಮತಿ ಒಬ್ಬಳು ಸಖಿಯೊಡನೆ ಬರುತ್ತಾಳೆ. ಆಕೆಯ ದುಗುಡ ಮಾತಿಗೆ ಮೀರಿದೆ ಹುಚ್ಚಳಂತಾಗಿದ್ದಾಳೆ. ಸಖಿ: ಭಾನುಮತಿ ತಾಯಿ, ಇತ್ತಲೈತರು, ಅದೋ ಸಂಜಯನೊಡಗೂಡಿ ದೇವರುಂ ದೇವಿಯಂ ಪೋದಪರ್. ಸ್ವಗತ. ಕಂಬನಿಯ ಮುನ್ನಿರೊಳ ನಿಬಿರಂ ಮರುಗಿರೆ ಆರನಾರ್ ದಡಕೆಳೆದು ರಕ್ಷಿಪರ್.
ಭಾನುಮತಿ ಮುಸುಕಿ ಹಾಕಿಕೊಂಡು ಶೋಕದ ಛಾಯೆಯಂತೆ ಸಖಿಯೊಡನೆ ಹೋಗುತ್ತಾಳೆ. ಆ ಸಖಿ ಭಾನುಮತಿಗೆ ಹೇಳ್ತಾವ್ರೆ, ದೇವರೂಂ ದೇವಿಯಂ ಪೋದಪರ್ ಸಂಜೆಯನೊಡಗೂಡಿ. ಅವ್ರು ಹೋಗ್ತಾವ್ರೆ ಧೃತರಾಷ್ಟ್ರ ಮತ್ತೆ ಗಾಂಧಾರಿ, ಬಾ ನಾವು ಹೋಗೋಣ ಅಂತ ಹೇಳಿ ಕಂಬನಿಯ ಮುನ್ನೀರೊಳ ನಿಬಿರಂ ಮುಳುಗಿರೆ ಆರನಾರ್ ದಡ ಕೆಳೆದು ರಕ್ಷಿಪರ್. ಇಬ್ಬರೂ ಮುಳುಗ್ಬಿಟ್ರೆ, ಎಲ್ಲರೂ ದುಃಖದಲ್ಲಿ ಮುಳುಗಿದ್ರೆ ಅಥವಾ ನೀರಲ್ಲಿ ಕೊಚ್ಕೊಂಡು ಹೋಯ್ತಾ ಇದ್ರೆ ದಡಕ್ಕೆ ಎಳೆಯೋರು ಯಾರು? ದಡಕ್ಕೆ ಎತ್ಕೊಂಡು ಬರೋರು ಯಾರು? ದೃಶ್ಯ ಐದು. ಸ್ಮಶಾನ ಕುರುಕ್ಷೇತ್ರದ ಮಗದೊಂದೆಡೆ ಧರ್ಮರಾಯ, ಭೀಮ, ಅರ್ಜುನ, ದ್ರೌಪದಿ ಮೊದಲಾದವರು ಬರುತ್ತಾರೆ ಘಟೋತ್ಕಚ, ಅಭಿಮನ್ಯು ಮೊದಲಾದ ನಂಟರಿಷ್ಟರ ಅನ್ವೇಷಣೆಗಾಗಿ. ಧರ್ಮರಾಯನು ಸ್ಮಶಾನವನ್ನು ನೋಡಿ ದುಗುಡದಿಂದ ನಿಟ್ಟುಸಿರೆಳೆಯುತ್ತಾನೆ. ಧರ್ಮರಾಯ: ಇದೇ ಎನ್ನ ಧರ್ಮಕ್ಕೆ ಪ್ರತಿಫಲಂ ವಾಯುಸುತ, ನೋಡಿದೋ ನಿನ್ನ ಬಲ್ಮೆಯ ಕಿಚ್ಚು ಬೆಳೆದಿರ್ಪ ದ್ವಾಪರ ಮಹಾಪುರುಷ ಪವನಂ. ನೋಡಪ್ಪ, ನನ್ನ ಧರ್ಮಕ್ಕೆ ನಿನ್ನ ಕಿಚ್ಚಿಗೆ ದ್ವಾಪರ ಯುಗ ಹೆಂಗೆ ಬಿದ್ದಿದೆ ನೋಡು. ಭೀಮ: ಅಹುದಹುದು, ಧರ್ಮಂ ಬೇಳ್ದಿರ್ಪ ಅಧರ್ಮದುದ್ಯಾನಮಂ ಪುಣ್ಯಾಗ್ನಿಗಾಹುತಿಯಾದ ಪಾಪದ ಬೆಳಸು. ಅರ್ಜುನ: ಕೊಲೆಯ ಮುನ್ನುಡಿಯೇಕೆ ಧರ್ಮ ಸಂಸ್ಥಾಪನೆಗೆ, ರಕ್ತ ರಣಧುನಿ ಹರಿಯದೆಯೇ ಧರ್ಮಂ ಭೂತಳಕ್ಕೆ ಕಾಲಿಡದೆ. ಅರ್ಜುನನಿಗೂ ಕಾಡ್ತಾ ಇದೆ ದುಃಖ. ಧರ್ಮ ಸಂಸ್ಥಾಪನೆಗೆ ರಕ್ತವೇ ಹರಿಬೇಕೆ, ಕೊಲೆಗಳೇ ಆಗಬೇಕೆ, ರಕ್ತದ ಅಭಿಷೇಕವೇ ಆಗಬೇಕೆ ಈ ಭೂಮಿ ಮೇಲೆ ಧರ್ಮ ಕಾಲಿಡುವುದಕ್ಕೆ? ದ್ರೌಪದಿ ಅರ್ಜುನನನ್ನು ನೋಡಿ ಮುಗುಳ್ನಗುತ್ತಾಳೆ. ಆಗ ಭೀಮ ಹೇಳ್ತಾನೆ, ಪೋಗಿ ಕೇಳ ಕೃಷ್ಣನನ್ ಪೇಳ್ವನ್, ವಿಕಾಸಮಾಗುವುದರೊಳೆ ವಿನಾಶಮೈ ತಂದಪುದು. ಒಂದು ಹೊಸ ವಿಕಾಸ ಆಗಬೇಕು ಅಂತ ಹೇಳಿದ್ರೆ ಒಂದು ವಿನಾಶ ಆಗಬೇಕಂತೆ. ಬೋಧನೆಯ ಮಾರ್ಗಕ್ಕೆ ಶತಮಾನಗಳೇ ವೇಳ್ಕುಂ. ಅದೇ ತಿಳಿ ಹೇಳ್ಬೇಕು ಅಂದರೆ ಸಾವಿರಾರು ವರ್ಷ ಬೇಕಂತೆ. ವಿನಾಶ ಮಾಡಿಬಿಟ್ರೆ ಪಟ್ಟಂತ ಆಗೋಯ್ತದೆ. ವಿಪ್ಲವದ ಪಥವಿಡಿಯ ದಿನಮೆರಡೆ ಸಾಲ್ಗುಂ. ಎಲ್ರಿಗೂ ಬುದ್ಧಿ ಹೇಳ್ಕೊಬರ್ಬೇಕು ಅಂದರೆ ಮನುಷ್ಯನಿಗೆ ಶತಮಾನಗಳೇ ಬೇಕು. ಅದಕ್ಕೆ ದೇವರು ಏನು ಮಾಡ್ತಾನೆ, ಒಂದು ಸಲ ಭೂಕಂಪದಂಗೆ ಎಲ್ಲನೂ ದಬಾಕ್ಬಿಡ್ತಾನೆ. ಒಂದು ವರ್ಲ್ಡ್ ವಾರ್ ಕಲಿಸುವ ಪಾಠವನ್ನು ಮನುಷ್ಯ ಇನ್ನೂರು ಮುನ್ನೂರು ವರ್ಷದ ಸಿಲೆಬಸ್ಸಲ್ಲಿ ಕಲ್ಸೋಕ್ಕಾಗಲ್ಲ. ಮಗಳು ಮಕ್ಕಳು ಕಲ್ಲ ಹಿಡ್ಕೊಂಡು ಕೆಚ್ಚುತ್ತಾ ಇರ್ತಾರೆ, ಏಟಾಯ್ತದೆ ಕಣೋ, ಏಟಾಯ್ತದೆ ಕಣೋ, ಏಟಾಯ್ತದೆ ಕಣೋ ಅಂತ ಬುದ್ಧಿ ಹೇಳ್ತಾನೆ ಇರ್ತಾರೆ. ಹದಿನೈದು ದಿನ ಹೇಳ್ತಾರೆ, ಹದಿನಾರನೇ ದಿನ ಕೆಚ್ಕಲಿ ಅನ್ಕೊಬಿಡ್ತಾರೆ. ಕೆಚ್ಕೊಂಡ ತಕ್ಷಣ ಅಮ್ಮ ತಪ್ಪಾಯಿತು ಅನ್ಕೋತದದು. ಹಂಗಾಯ್ತು ಈಗ ಕತೆ. ಬೋಧನೆಯ ಮಾರ್ಗಕ್ಕೆ ಶತಮಾನಗಳೇ ವೇಳ್ಕುಂ, ವಿಪ್ಲವದ ಪಥಮಿಡಿಯ ದಿನಮೆರಡೆ ಸಾಲ್ಗುಂ, ಯುಗ ಯುಗಗಳೆರ್ದೆಗೆ ವರ್ದಿನಂ ಗದೆಗೆ.
ನೀವು ಎದೆಗೇನಾದರೂ ಪಾಠ ಹೇಳಬೇಕು ಅಂತ ಹೇಳಿದ್ರೆ ಯುಗ ಯುಗಗಳೇ ಬೇಕು, ಗದೆಗೆ ಒಂದೇ ದಿನದ ಪಾಠ ಸಾಕು. ಪದಿನೆಂಟು ದಿನಗಳೊಳ್ ಮುಗಿದರ್ಪುದೊಂದು ಕಲ್ಪದ ಕಜ್ಜಂ. ಹದಿನೈದು ಹದಿನೆಂಟು ದಿನಗಳಲ್ಲೇ ಮುಳುಗೋಯ್ತು ಮುಗಿದೋಯ್ತಲ್ಲಪ್ಪ ಒಂದು ಯುಗದ ಕರ್ತವ್ಯಗಳೆಲ್ಲ. ಸಿದ್ಧೀಂಬಹ ಪುಣ್ಯಮೇ ಗಂಗೆ ಸಾಧನೆಯ ಪಾಪಕ್ಕೆ. ಏನು ಸಾಲುಗಳಿವೆ ಸಖತ್ತಾಗೈತೆ. ಮತ್ತೆ ಓದ್ತೀನಿ ಇದು ನೋಡಿ. ಭೀಮ ಪೋಗಿ ಕೇಳ ಕೃಷ್ಣನನ್ ಪೇಳ್ವನ್ ವಿಕಾಸಮಾಗುವುದರೊಳೆ ವಿನಾಶಮೈ ತಂದಪುದು. ಬೋಧನೆಯ ಮಾರ್ಗಕ್ಕೆ ಶತಮಾನಗಳೇ ವೇಳ್ಕುಂ, ವಿಪ್ಲವದ ಪಥಮಿಡೆಯೇ ದಿನವೆರಡೆ ಸಾಲ್ಕುಂ. ಯುಗ ಯುಗಗಳು ಎರ್ದೆಗೆ ವರ್ದಿನಂ ಗದೆಗೆ. ಪದಿನೆಂಟು ದಿನಗಳೊಳ್ ಮುಗಿದಿರ್ಪುದೊಂದು ಕಲ್ಪದ ಕಜ್ಜಂ ಸಿದ್ಧಿಯಿಂಬಹ ಪುಣ್ಯಮೇ ಗಂಗೆ ಸಾಧನೆಯ ಪಾಪಕ್ಕೆ. ದ್ರೌಪದಿ ಲೇಸನು ಸಿರ್ದೈ ಭೀಮಸೇನ ವೀರರ್ಗೆ ಕ್ಲೈಬ್ಯಂ ತಕ್ಕುದಲ್ತು ಕೊಂದ ಮೇಲಿನ್ ನೊಂದಡೇನ್. <laughs> ಹಿಂಗೆ ಸರಿಯಾಗಿ ಹೇಳ್ದೆ ಬಿಡು ಭೀಮಸೇನ, ವೀರರಿಗೆ ಹಿಂಗೆ ಶೋಕಾಚರಣೆ ಮಾಡಿ ಪ್ರಯೋಜನ ಇಲ್ಲ, ಕೊಂದ ಮೇಲೆ ನೊಂದಡೇನಂತ. ಯುದ್ಧದಲ್ಲಿ ಹಿಂಗೆಲ್ಲ ಕೊಂದ ಮೇಲೆ ಈಗ ನೊಂದ್ಕೊಂಡ್ರೆ ಏನು ಪ್ರಯೋಜನ? ರಣರಂಗದಲ್ಲಿ ಬಿದ್ದು ಸಾಯುತ್ತಿರುವ ಅನಾಮಧೇಯ ಸೈನಿಕನೊಬ್ಬನು ಅಯ್ಯೋ ನೀರು ಎಂದು ಕೂಗಿಕೊಳ್ಳುತ್ತಾನೆ. ಧರ್ಮರಾಯ ಆ ಕಡೆ ನೋಡಿ, ಆವನದು ಆರ್ತದನಿ? ಭೀಮ ಅವನು ಸಾಯುತಿಹ ರಣದಾಳ್ ಕೂಗುವನ್. ಯಾವನೋ ಕೂಗ್ತಾವನೆ, ಸಾಯ್ತಾರವನು. ಮನುಜನ್ ನರಳುತಿರೆ ಮನುಜನ್ ಸಂತಮಿಸೆ ಮನುಜನ್ ದೇವನ್ ತಾನಾದಪನ್ ಇಲ್ಲದಿರೆ ಮನುಜನ್ ಧನುಜನ್. ಪಾಪ ಮನುಷ್ಯ ಯಾರು ಸಾಯ್ತಾ ಇರ್ಬೇಕಾದ್ರೆ ಮರುಗಿದ್ರೆ ನೀನು ದೇವರೇ ಆಗ್ಬಿಡ್ತಾನೆ ಅವನು, ಮರುಗದೆ ಹೋದರೆ ರಾಕ್ಷಸ ಆಗೋಗ್ತಾನೆ. ಧರ್ಮರಾಯನು ಸೈನಿಕನ ಬಳಿಗೆ ಹೋಗಿ ಮೊಣಕಾಲೂರುತ್ತಾನೆ. ಸೈನಿಕ, ಅಯ್ಯೋ ನೀರು. ಧರ್ಮರಾಯ, ಅರ್ಜುನ ಹೋಗಿ ಬೇಗದಿಂದುದಕಮಂ ಕೊಂಡು ಬಾ. ಅರ್ಜುನನು ಹೋಗುತ್ತಾನೆ. ಭೀಮ ದೂರದಿಂದಲೇ, ಅಗ್ರಜ ಮೊದಲ್ ಅವನಾರವನ್ ಕೇಳದನ್, ನಮ್ಮವನೋ ಕೌರವರ ಪಡೆಯವನು. ಅಲ್ಲೂ ಸಮಾಧಾನ ಆಗಿಲ್ಲ. ಇಡೀ ಇಡೀ ರಣರಂಗವನ್ನೇ ಕುರುಕ್ಷೇತ್ರ ಮಾಡಿದ್ರೂ ಯಾರು ಯಾರ ಕಡೆ ಅವನು ಕೇಳೋವನು, ಆರ್ ಸಿ ಬಿ ಅವನು ಸಿ ಎಸ್ ಕೆ ಅವನು ಅಂತಾನೆ ಪುಣ್ಯಾತ್ಮ. ಅದಕ್ಕೆ ಧರ್ಮರಾಯ ಹೇಳ್ತಾನೆ, ಭೀಮಸೇನ ನೀನೀಗಳಾಗೊಡಂ ವೈರಮಂ ಬಿಟ್ಟು ಕಳೆ, ಈಗಲಾದರೂ ವೈರತ್ವವನ್ನು ಬಿಟ್ಬಿಡಪ್ಪ. ಮಸಣದೊಳ್ ಮರಣದೊಳ್ ಆರಾದೊಡಾರವರ್ ಎಲ್ಲರೂ ಜವನವರ್, ನಮ್ಮವರ್ ನಿಮ್ಮವರ್ ಎಲ್ಲರೂ ಅವನವರ್.
ಯಾರ ಕಡೆಯವರಾದ್ರೇನಪ್ಪ, ಮ್ಯಾಚ್ ಮುಗಿದೋಯ್ತು. ಮಸಣದಲ್ಲಿ ಮತ್ತು ಮರಣದಲ್ಲಿ ಯಾರ ಕಡೆಯವರಾದ್ರೇನು, ಎಲ್ಲರೂ ಯಮನ್ ಕಡೆಗೆ ಹೋಯ್ತಾರವ್ರೆ. ನಮ್ಮವರು ನಿಮ್ಮವರು ಎಲ್ಲರ ಕಡೆಯವರು ಅವ್ರ ಅವನ ಕಡೆಯವರೇ. ಇಂತಿರಲ್ ನೀನೇಕೆ ನಿಷ್ಕರುಣೆಯಂದಾಡುತಿಹೆ? ಪಗೆಯಂ ಕೆಳೆಯಂ ಪೇರಾಸೆ ಮಚ್ಚರಂ ಹೋರಾಟಮೆಲ್ಲಮಂ ಸ್ವರ್ಗದ ಸುನೀಲ ಔದಾರ್ಯದೊಳ್ ಮುಳುಂಕಿ ತಲ್ಲೀನಮಾದಪುದು ತುತ್ತ ತುದಿಗೆ. ಸೊ ಎಲ್ಲ ದ್ವೇಷ, ಆಕ್ರೋಶ, ಹೋರಾಟ, ಮಚ್ಚರ ಎಲ್ಲವೂ ಸ್ವರ್ಗದ ಸುನೀಲ ಔದಾರ್ಯದೊಳ್ಳಿ ಮುಳುಗಿ ತಲ್ಲೀನಮಾಗಿರ್ಪುದು ತುತ್ತ ತುದಿಗೆ. ಎಲ್ಲವೂ ತನ್ನ ಎಲ್ಲೆಯನ್ನು ಮೀರ್ಬಿಟ್ಟಿದೆ. ಇನ್ನೂ ಏನಕ್ಕೆ ದ್ವೇಷಿಸ್ತಾ ಇದೆಯಾ? ಭೀಮ ದ್ರೌಪದಿಗೆ, ಕೃಷ್ಣೇ ಕೇಳ್ದೆ ಏನ್ ಅಗ್ರಜನ ನುಡಿಗಳನ್? ನಿಷ್ಕರುಣಿ ನಾನಂತೆ, ತಾವೆಲ್ಲರೂ ಮಹಾಕರುಣಿಗಳ್. ಸಮರದೊಳ್ ಗದೆಯಂ ಬಿಸುಟ್ಟಾನಂ ಕರುಣೆಯನ್ ಕೈದು ಮಾಡಿರ್ದೊಡೆ ಇವರ್ಗಾವಗತಿ ಇತ್ತು. ನೋಡ್ದಾ, ಇವ್ರು ಮಾತ್ರ ಮಹಾಕರುಣಿಗಳಂತೆ, ನಾನು ನಿಷ್ಕರುಣಿಯಂತೆ. ಹಂಗನ್ಕಂಡು ನಾನೇನಾದ್ರೂ ಗದೆನ ಬಿಸಾಕ್ಬಿಟ್ಟು ನಾನು ಕರುಣೆ ತೋರಿಸ್ತೀನಿ ಅನ್ಕೊಂಡ್ ಬಂದಿದ್ದೀರಿ, ಇವ್ರಿಗೆಲ್ಲ ಏನು ಗತಿ ಆಯ್ತಿತ್ತು? ಅದಕ್ಕೆ ಧರ್ಮರಾಯ ಹೇಳ್ತಾನೆ, ಕಟ್ಟ ಕಡೆಯೊಳ್ಯಮಗೆ ಕರುಣೆಯೇ ಶರಣ್ಯಂ, ದಯೆ ಎಂಬುದ ಸಚ್ಚಿದಾನಂದಮಾಗಿರ್ಪನ ಮಾರ್ಪೊಳಪಲ್ತೆ ಅನುಜ ನೀ ನರಿಯಮ ಬಾನಿನಿಯಂ ಮುಗಿಲ ಮನೆಯಂ ಮೇಣ್ ಸಗ್ಗದಿಂ ಇಳಿದೈತರ್ಪ ಹೂಗಳ ಸೋನೆ ಮಳೆಯಂದದೊಳ್ ಕರುಣೆ ತಾಂ ಪೇಳೆರ್ದೆಗಳಿಂದೊಯ್ಯನಿಳಿತಂದಪುದು ರಾಜಕರವಾಲಕ್ಕಿಂತಲೂ ಕರ್ಕಶಂ ಕರುಣೆ. ಶತ್ರುಗಳನ್ನೊಲಿಸುವುದು ಮಿತ್ರರನ್ಮಾಡಿ ಭಗವಂತನೆರ್ದೆಗಿಂತಲೂ ಕೋಮಲಂ ಕರುಣೆ. ಈಗ ಬೋಧನೆ ಹೊಡಿತಾವನೆ ಕರುಣೆಯಿಂದ ಏನೇನಾಯ್ತದೆ ಅಂತ. ಫೈಟಿಂಗ್ ಆಡುವಾಗಲೇ ಹೇಳ್ಬೇಕಿತ್ತು ಇವೆಲ್ಲನೂ. ಶತ್ರುಗಳನ್ನು ಮಿತ್ರರನ್ನು ಮಾಡಿಬಿಡ್ತದಂತೆ, ಭಗವಂತನ ಕಡೆ ಕರ್ಕೊಂಡೋಯ್ತದಂತೆ ಕರುಣೆ ಹೊಂದಿದ್ರೆ. ಪರಮಾತ್ಮನ ಎದೆಯನ್ನೂ ಸೋರೆಗೊಳ್ತದಂತೆ. ಕೊಡುವವನ ಹರಸುವುದು ಕೊಳ್ಳುವನ ಸಲಹುವುದು. ಕರುಣೆಯಿಂಬೈಶ್ವರ್ಯಮಂ ಅಳಿದೊಡಂ ಉಳಿದೊಡಂ ಪೋದಡಂ ಬಂದೊಡಂ ಪಡೆದವನಾವಗಂ ಶ್ರೀಮಂತನಾಗಿರ್ಪನ್. ಪಡೆದುಕೊಡುವರ್ಗೆ ಅದು ಮುಕ್ತಿಗೆ ಮಹಾದ್ವಾರಮಂ, ಮೇಣಿಸೀಕೊಂಬರ್ಗೆ ಸ್ವರ್ಗಕ್ಕೆ ಸೋಪಾನಂ. ಕರುಣೆ ಇರೋರ್ಗೆ ಅದು ಇರಲಿ, ಉಳಿಲಿ ಉಳಿಲಿ, ಅವರು ಅಳಿಲಿ ಉಳಿಲಿ, ಹೋಗ್ಲಿ ಬರಲಿ, ಪಡೆಯಲಿ, ಶ್ರೀಮಂತನಾಗಿರಲಿ. ಈ ಕರುಣೆಯನ್ನು ಕೊಡುವವರಿಗೆ ಕೊಡುವ ಈ ಕರುಣೆ ಕೊಡುವವನನ್ನು ಮುಕ್ತಿಯ ದ್ವಾರಕ್ಕೆ ಕರ್ಕೊಂಡು ಹೋಗ್ತದಂತೆ, ಅದು ಸ್ವರ್ಗಕ್ಕೆ ಸೋಪಾನವಂತೆ. ಭೀಮನಿಗೆ ನಗ ಬರೋದಿಲ್ವ, ನನ್ನನ್ನು ಯುದ್ಧ ಆಡಿಸ್ಬಿಟ್ಟು ಭಾಷಣ ಮಾಡ್ತಾವನ ಅಣ್ಣ ಅಂತ. ಭೀಮ ಸ್ವಗತ ಮುಂ ಪಲರ್ಮೆ ಕೇಳಿರ್ದೇನ್ ಆನಿದನ್. ಏನು ಹೊಸ್ದೆ ಅಣ್ಣ ಭಾಷಣ ಮಾಡೋದ? ಬೆಳಗ್ಗೆ ಹೊತ್ತು ದಿನ ರೂಮ್ ಓಪನ್ ಮಾಡ್ಕೊ ಕುತ್ಕೊತ ನೋಡಿಲ್ವ ನಾವು ಹನುಮಾನ್ ಚಾಲೀಸ ಹಾಕೊಂಡು.
ನಾವು ಕಾಣ್ದೇನಿರೋದ ಇದು. ಸಂಜೆ ಹೊತ್ತು ಬಗ್ನಿಗೂಟ ಓಪನ್ ಮಾಡ್ಕೊ ಕೂತ್ಕೋತಾರೆ. ಬೆಳಗ್ಗೆ ಹೊತ್ತೆಲ್ಲ ಶ್ಲೋಕ, ಸಂಜೆ ಹೊತ್ತೆಲ್ಲ ಶೋಕ. ಅರ್ಜುನನು ನೀರು ತರುತ್ತಾನೆ. ಧರ್ಮರಾಯನು ಸೈನಿಕನಿಗೆ ನೀರು ಕುಡಿಸುತ್ತಾನೆ. ಸೈನಿಕನು ನಿಟ್ಟುಸಿರೆಳೆದು ಕಣ್ತೊರೆದು ನೋಡಿ, ಆರಿವರ್ ಪಾಂಡವರೇ, ಅಯ್ಯೋ ಕೌರವಸ್ವಾಮಿಯೊಳ್ ಅಪರಾಧ ಮೆಸಗಿದನೆ, ತುತ್ತ ತುದಿಯೊಳ್ ಪಾಂಡವರ ಕೈ ನೀರಿನಿಂಟಿ, ಮನ್ನಿಸೆನ್ನನ್ ಪ್ರಭು ಮನ್ನಿಸೈ ಮನ್ನಿಸೈ ಸಾಯುತ್ತಾನೆ. ಅಯ್ಯೋ, ಸಾಯುವಾಗ ಪಾಂಡವರ ಕೈಯಲ್ಲಿ ನೀರು ಕುಡಿದ್ಬಿಟ್ನಲ್ಲ ಅಂತ ದುಃಖ ಆಗೋಯ್ತು ಅವನಿಗೆ. ಅಯ್ಯಯ್ಯೋ, ಕೌರವ ಸ್ವಾಮಿಗೆ ಅಪರಾಧ ಮಾಡಿಬಿಟ್ನಲ್ಲ ಅಂತ. ಅದಕ್ಕೆ ಭೀಮ ಹೇಳ್ತಾನೆ, ಇದುವರೆಗೂ ಬೈತಾ ಇದ್ನಲ್ಲ ಅವನ, ಇವನು ಯಾರ ಕಡೆಯವನು ನೋಡು ನೋಡು ಅಂತ. ಆತನೀಗಳೇನಾಗೆ ಮೆಚ್ಚಿನ ವೀರನು ನೋಡು, ಇವನು ನಿಜವಾದ ವೀರ ಅಂದರೆ. ಬಾಳಿನೊಲ್ ಎಂತುಟೋ ಅಂತಿಯ ಸಾವಿನೊಳ್ ನೋವಿನೊಳ್ ಎರ್ದೆಗಿಡದೆ ಪಗೆಯಂ ಸಾಧಿಪನೆ ಸಹಜ ವೀರನ್, ಮಿಕ್ಕವರ್ ಕೃತ್ರಿಮದ ವೀರರ್. ಸಾಯುವಾಗ್ಲೂ ಆ ವೈರತ್ವವನ್ನು ಉಳಿಸ್ಕೊಂಡು ಸಾಯ್ತಾನಲ್ಲ, ನಮ್ಮ ಹಗೆಯನ್ನು ಸಾಧಿಸ್ತಾನಲ್ಲ, ಅವನು ನಿಜವಾದ ವೀರ. ನಿಮ್ಮ ಮಿಕ್ಕದವರೆಲ್ಲ ಅಂದರೆ ಅವನಿಗೆ ಹೇಳ್ತಾ ಇರೋದು ಧರ್ಮರಾಯನಿಗೆ, ನಿಮ್ಮಂಥವರೆಲ್ಲ ಡ್ಯೂಪ್ಲಿಕೇಟು, ಇವನೇ ಒರಿಜಿನಲ್ ಅಂತ. ದೃಶ್ಯ ಕಣ್ಮರೆಯಾಗುತ್ತದೆ. ದೃಶ್ಯ ಆರು. ವೈಶಂಪಾಯನ ಸರೋವರದ ತೀರ. ಕತ್ತಲೆ ಕವಿದುಕೊಂಡಿದೆ. ಮೇಲೆ ವಿಶಾಲವಾಗಿ ಹಬ್ಬಿರುವ ನೀಲಿಮಾವಿತಾನದಂತೆ ತೋರುವ ದ್ವಾಪರಯುಗದ ಆಕಾಶವು ದ್ವಾಪರಯುಗದ ನಕ್ಷತ್ರಗಳಿಂದ ಖಚಿತವಾಗಿದೆ.